ಅಲ್ಲ, ಏನೋ ತಿನ್ಲಿ ಅಂತ ಕೊಟ್ಟರೆ ನಮ್ಮ ಮನೆಗೆ ಏನು ಬಂದಿರೋದು ಬರಬಾರ್ದು? ಹಾಂ, ಚಿಕ್ಕವನಿಗೆ ನೋಡು ಅಂತ ಹೇಳ್ಬಿಟ್ಟು ಹೋದ್ ನೀನು. ನನ್ನ ಮಾನ ಮರ್ಯಾದೆ ತೆಗಿಯಕ್ಕ ಎಂತೆಂಥ ಕೆಲಸ ಮಾಡ್ತಾನೆ ನೋಡು. ತವ್ರ ಮನೆಯವ್ರು ಚೆನ್ನಾಗಿರ್ಬೇಕು ಅಂತ ಅನ್ಕೊಳ್ಳೋದು ನಮ್ಮದೇ ತಪ್ಪು. ಇದು ನೋಡಿ ದೆವ್ವ ಹೆಂಗೆ ನೋಡ್ತಾ ನನ್ನೇ.
ಚಿಕ್ಕೋನೆ, ಚಿಕ್ಕೋನೆ.
ಅಯ್ಯೋ, ನಮ್ಮ ಮಾವನ್ಕೇನು ಹೇಳ್ಬಿಡ್ತಾರೋ ಏನೋ.
ಯಾಕಪ್ಪ?
ಇದಪ್ಪ, ಈ ಬಾಕ್ಸಿಗೆಲ್ಲ ಒಳಕೊಂಡು ಸೇರ್ಸು. ಹೊಸ್ಮನೆ ಕಿಕ್ಕನ ಅಲ್ಲಿ ಎತ್ಕೊಂಡೋಗಿಕ್ಕೋ.
ಎತ್ತಪ್ಪ, ಎತ್ತ.
ಒಂದೊಂದು ಎತ್ಕೊಂಡೋಗಪ್ಪ.
ಏನು ತೂಕ ಇಲ್ಲ, ಎತ್ತಪ್ಪ. ಚಿಚೆ ಚಿಚೆ ಗೌ ಚಿಚೆ.
ಒಂದೊಂದು ಎತ್ಕೊಂಡು ಚಿಕ್ಕನೆ.
ಇರ್ಲಿ ಬಿಚ್ಚಿಚೆ.
ಲೇ, ನಿನ್ನೆ ಎಲ್ಲ ತಂದೆ ಮೈಸೂರು ಪಾಕ್, ತಿರ್ಗಾ ಅಂತ ಇವತ್ತು ನಿಮ್ಮ ಅಪ್ಪನ ತಂದಿರೋದು ಮೈಸೂರು ಪಾಕು.
ಏ, ಮೈಸೂರು ಪಾಕೆಲ್ಲ ಕಲ್ದಿರ ಅಪ್ಪ, ಏನಪ್ಪ ಇದ್ರಾಗಿರೋದು?
ಸೀರೆಗಳ ಚಿಕ್ಕನೆ.
ಸೀರೆಗಳು, ಆಮೇಲೆ ನವಗ್ರಹಗಳ್ಕ ಟವಲು, ಅದೇ ಇನ್ನೂ ಏನೇನೋ ಹೇಳಿದ್ನಪ್ಪ ಅಪ್ಪನ. ಆಮೇಲೆ ಅಷ್ಟಲಕ್ಷ್ಮಿಗಳ್ಕ ಜಾಕೆಟ್ ಪೀಸ್ ಇರಲಿ ಅಂತಾನೆ ಅಪ್ಪನ, ಬೇಡ ಸೀರೆಗಳು ತಗೊಂಬರ್ರಿ ಅಂತನು. ಅದಕ್ಕೆ ಮಾಮೂಲಿ ಸೀರೆಗಳು ಒಂದು 10 ತಗೊಂಬಂದಿದ್ದೀನಿ. ಇನ್ನು ಕೊಡೋರ್ಗೆಲ್ಲನೂ ತಗೊಂಬಂದಿದ್ದೀನಪ್ಪ ಸೀರೆಗಳು. ಒಂದು 20 ಸೀರೆ ಎಲ್ಲ ಒಂದೇ ಥರನೇ ಎತ್ಕೊಂಬಂದಿದ್ದೀನಪ್ಪ. ಇನ್ನು ಒಬ್ಬೊಬ್ರು ಒಂದೊಂದು ಯಾಕೆ ಮಾತಾಡೋದು ಅಂತ. ಸರೋಜಮ್ಮ.
ಏನ್ ಮವ?
ಸರೋಜಮ್ಮ, ಇದ್ರಾಗ ಬ್ಯಾಗ್ಗಳವೆ, ಒಂದು 30 ಬ್ಯಾಗೇ ತಗೊಂಬಂದಿದ್ದೀನಿ ಆ ಸೀರೆಗಳ ಅಂಗಡಿಯವ್ರ ಹತ್ರ. ಅದ್ರಾಗ ಒಂದು ಸೀರೆ, ಆಮ್ಯಾಕ ಅರ್ಶಿನ ಕುಂಕುಮ ಪ್ಯಾಕೆಟ್ಗಳೆಲ್ಲ ತಂದಿದ್ದೀನಿ, ಅರ್ಶಿನ ಕುಂಕುಮ, ಆಮೇಲೆ ಒಂದು ಗೃಹ ಪ್ರವೇಶದ ಪತ್ರಿಕೆ. ಇಷ್ಟು ಹಾಕ್ಬೇಕು ನೋಡಮ್ಮ, ಎಷ್ಟು ಬ್ಯಾಗುಗಳವ ಅಷ್ಟಕ್ಕೂ.
ನಾನು ಹಾಕ್ತೀನಪ್ಪ ಶಿವಪ್ಪ, ನಾನು ಸಾವಿತ್ರಿ ಕುತ್ಕೊಂಡು ಹಾಕ್ತೀರಿ ಬಿಡು.
ಹ್ಞೂ, ಹಂಗೆ ಮಾಡೋದಕ್ಕೆ ರೂಪನೂ ಸವಿತನ ಬರಕ್ಕೆ ಹೇಳ್ತೀನಿ, ಅದೇನೋ ಕೆಲ್ಸಗಳಂಗೆ ಬಿರಿ ಬಿರಿ ಮುಗಿಸ್ರಿ.
ಹ್ಞೂ ಸರಿ ಸ್ವಾಮಿ, ನಾನು ಮನೆ ಹತ್ರಕ್ಕೆ ಹೋಗ್ತೀನಿ.
ಹ್ಞೂ ಹ್ಞೂ, ರೂಪನೂ ಹಂಗೆ ಸವಿತನ ಕಳ್ಸು, ಕೆಲ್ಸಗಳು ಜಾಸ್ತಿ ಅವೆ.
ಹ್ಞೂ ಸರಿ, ಕಳಿಸ್ತೀನಿ ಹೇಳು. ನಾವು ಹಾಕ್ತೀರಿ ಹೇಳಪ್ಪ, ನಾವು ಹಾಕ್ತೀರಿ ಹೇಳು.
ಆ ಶಕ್ಲಿಗಳು ರವೆ ಉಂಟಿಗಳು ಮಾಡಿರುವ ಎಲ್ಲ ಪ್ಯಾಕ್ ಮಾಡಿಬಿಟ್ರದಕ್ಕೆ ಅದಕ್ಕೆ ಒಂದೊಂದು ಹಾಕ್ಬಿಡೋಣ.
ಇನ್ನೆಲ್ಲಪ್ಪ ಶಗ್ಲಿಗಳು ರವೆ ಉಂಡಿಗಳು?
ಯಾಕದಕ್ಕೆ, ಏನಾಯ್ತು?
ಮಾಡಿ ನಾವು ಕೊಳಗಗ್ಲಾಗ ತುಂಬಿಕ್ಕಿದ್ರ ಬಿಸಿ ಒಳಗ ನಾನು ಸಾವಿತ್ರಿ ಕುತ್ಕೊಂಡು, ಹಾಂ, ಒಂದನ್ನು ಬಿಡ್ತೀರ ಎಲ್ಲ ಊಟದ ಮನೆಗೆ ಸಾಕ್ಸವಳೆ. ಏನಪ್ಪ ಮಾಡೋದು, ಏನು ಮಾಡೋದು ಹೇಳು?
ಯಾರು ಸಾವಿತ್ರಮ್ಮನೆ?
ಅಲ್ಲಪ್ಪ, ಅದು ಬಂಗಾರ ಮಗುವು, ಇವಳು ನನ್ನ ತಮ್ಮನ ಮಗಳು. ಹ್ಞೂ, ನನ್ನ ವಂಶದವಳು.
ಸೋತೆ. ಸರಿ, ಹೋಗ್ಲಿ ಬಿಡೋದಕ್ಕೆ, ಹೋಗ್ಲಿ ಬಿಡಿ, ಬೇಡ ಬಿಟ್ಬಿಟ್ಟು. ಇನ್ನು ಸುಮ್ಮನೆ ಇವಾಗೆಲ್ಲ ಮಾಡೋಕ್ಕಾಗಲ್ಲ, ಏನೂ ಇಲ್ಲ, ಟೈಮ್ ಆಗೋಯ್ತು. ಎಲ್ಲ ನಾವು ಕಂಡ್ಬಿಟ್ಟು ಆ ಮಿಕ್ಕಿರೋ ಏನೋ ಹುಡುಗರಿಗೆ ಏನೋ ಕೊಟ್ಬಿಟ್ಟು, ಇಲ್ಲ ಏನೋ ಮಿಕ್ಕವ ಇಲ್ಲ.
ನಾಲ್ಕು ನಾಲ್ಕು ಕರೆಕ್ಟಾಗ, 1 2 3 4, ನಾಲ್ಕು ರವೆ ಉಂಡೆ, ನಾಲ್ಕು ಖರ್ಜೂರ, ನಾಲ್ಕು ಚಕ್ಕಲಿ. ಹ್ಞೂ.
ಕೈ ಬಾಯಿ ಚೆನ್ನಾಗಿರ್ಬೇಕದಕ್ಕೆ. ಮನುಷ್ಯನ ನಂಬಿಕೆ ಸಂಪಾದನೆ ಮಾಡ್ಬೇಕಂತಂದ್ರೆ ಕೈ ಬಾಯಿ ಚೆನ್ನಾಗಿರ್ಬೇಕು. ಅದೊಂದಿಲ್ಲ ಅಂತಂದರೆ ಎಲ್ಲೋದ್ರೂ ಕಾಲ ಇರಲ್ಲ. ಅದ್ರ ಮೇಲೆ ನಂಗೆ ಇನ್ನೇನು ಮಾತಾಡೋಕೆ ಬಾಯಿ ಮಾತು ಬರ್ತಾ ಇಲ್ಲ.
ಏನು ಮಾಡ್ತೀವಿ ಹೋಗಪ್ಪ, ನಮ್ಮ ಕರ್ಮ. ಏನು ಮಾಡೋಕತ್ತೆ? ಆಸಿನ ಕಂಟ್ರನ್ನ ಹಿಡಿಬೋದು, ಮನೆಗಿನ ಕಂಟ್ರನ್ನ ಹಿಡಿಯೋಕತ್ತದ?
ಒಳಗೆ ಸಾಗ್ಸಪ್ಪ ಎಲ್ಲನೂ ಚಿಕ್ಕೋನೆ.
ಹ್ಞೂ, ಸಾಗಿಸ್ತೀನಪ್ಪ. ಆಶಂಕರ, ಸ್ನೇಹ, ಬರ್ರಿ ಇಲ್ಲೇ. ಚೈತನ್ಯ, ರಾಮು. ಅಲ್ಲ ದೊಡಮ್ಮ, ಆವಾಗೇನೆ ಈ ಮಾತಂದಿದ್ರೆ ಗೂಬಿಗಳು ಗೂಬಿಗಳು ಅಂಟಿಸ್ತಾ ಇದ್ನಿ ಸರ್ ಈಗ ಇಡ್ವಾ? ಹಾಂ, ಕಿವಾಗ ಬಾಯ ಕೂಡ ರಕ್ತ ಬಂದ್ಬಿಡ್ಬೇಕು, ಹಂಗೆ ಅಂಟಿಸ್ತಾ ಇದ್ನೆ.
ಅಯ್ಯ, ಏನಪ್ಪ ಪ್ರಯೋಜನ, ಏನು ಪ್ರಯೋಜನ? ಅಯ್ಯ, ನೀನು ನೋಡು, ಬಿಟ್ಟಾಕತ್ತ ಎಲ್ಲ ಒಳಕ್ಕಿಕ್ಕಿ ಕರೆಕ್ಟಾಗಿ ಬೀಗ ಹಾಕಂಬ, ಕರೆಕ್ಟಾಗಿ ಬೀಗ ಹಾಕಂಬ. ಹಂಗೆ ಬಂದ್ಗಿಂದೆ ಯಾ ಬೀಳ್ತಾವೆ ನಿಂಗೆ ಕೇಟುಗಳು. ಏನತ್ತೆ, ಏನೋ ಬೊಕ್ಸಿ ಬಂಗಾರ ಸಾಗಿಸ್ತಂಗೆ ಮಾವನ್ಗೆ ಹಂಗೆ ಹೇಳ್ತಾ ಇದೆಯಾ ನೀನು? ಹಾಂ, ಅಮ್ಮ ತಾಯಿ, ಬಾಯಿ ಮುಚ್ಕೊಂಡಿದ್ದು ಬಿಡಮ್ಮ.
ಬನ್ನಿ ಬನ್ನಿ. ಏನಪ್ಪ?
ಈ ಬಾಕ್ಸ್ಗಳೆಲ್ಲ ಹಂಗೆ ಒಳಕಿಟ್ಕೊಟ್ರಪ್ಪ.
ಓಪ ಓಪ, ನೀನ್ ತಡಿಲ್ಲ. ಒಳಕಾಬಿದ್ದ ಬಾಗಕ್ಕ ಮತ್ತೆ ನೀನು ನೀನ. ಹ್ಮ್.
ಅಯ್ಯೋ, ನೆನ್ನೆ ಯಾಮಾರ್ ಇವತ್ತು ಯಾಮಾರ್ತೀನಿ ನಾ. ಎತ್ಕೆತ್ತ ಎಲ್ಲ ಚೈತನ್ಯ.
ಬತಾಲ್ ಬತಾಲ ತೆಯ್ಯ ಇವೆಲ್ಲ ಎತ್ತಿತ್ತಿದ್ದು ಹೋಯಿ ತಾಡುನ್ಯ ತೈಲ ಜೊತೆಗೆ ಹಾಕೋಣ ನಾವು. ಹ್ಞೂ ವಾನ ಇಲ್ಲಿದ್ದರೆ ಈ ಚಾವದಂಗಡಿ ಏನ ಎತ್ತಿತಬತ್ತೆ ಮಾತಾಡ್ತಾಳೆ. ಹ್ಞೂ ಸರಿ ಆತ. ಏನಪ್ಪ?
ಬಾಮ, ಇವೆಲ್ಲ ಹಂಗೆ ಎತ್ತಿಕೊಂಡು ಬಾಮ.
ಲೈ, ಮೇಲ್ಗಿಲ್ಲ ಹಾಕೊಂಡೆ ಬರೈತಾ?
ಅಯ್ಯೋ, ಸುಮ್ಮನಿಡು ಸುಮ್ಮನಿಡು ಸಡೋದಿ. ಈ ತುಡಂಕಡ ಮೈಗೆ ಒಳ್ಳೆದಲ್ಲ ಸಡೋದಿ.
ಬೀರ್ತೀನಿ ನೋಟ ಈ ಕಡೆಯಿಂದ.
ಏ ಬಾ, ಅವಳು ಕೂಡ ಮಾತಾಡೋದು ಅವಳೊಬ್ಳು.
ಬೇಡ ಅಂತಂತ ಇತ್ತ ಬೇಡ.
ಲೇ, ಬೀಗ ಕರೆಕ್ಟಾಗಿ ಹಾಕ.
ಹ್ಞೂ, ಹಾಕ್ತೀನಿ ಹಾಕ್ತೀನಿ. ಆಶಿನ ಕಾಲು ಹಿಡಿಬೋದು, ಮನೆ ಕಾಲು ಹಿಡಿಯೋಕ್ಕಾಗಲ್ಲ.
ಗೃಹ ಪ್ರವೇಶ ಆಗಿ ಆ ಮನೆಗೆ ಹೋಗೋರ್ಗು ನಾ ಬಂದೋಬಸ್ತಾಗಿರ್ಬೇಕು ಮನೆ. ಕೈ ಸಿಕ್ಕಿದ್ದು ಕೈ ಸಿಕ್ಕಿದ್ದು ಸಾಗಿಸ್ತಾ ಇದ್ರೆ ನಾವೇ ತಗೋಣ.
ಅದೇ ಅದೇ.
ಹೆಂಗೆ ಹೇಳ್ತಾನೆ ನೋಡು. ಹ್ಞೂ.
ಬಿಡಿ ಬಿಡಿ, ನೀ ಎತ್ತ ತೈಲಾಚಿ ಮಾಡಕ ಹೋಣ. ಏ ನಾನು ಬರ್ತೀನ. ಹೂವಾನ ವಾನ.
ಹುಷಪ್ಪ, ಈ ಹೊಟ್ಟೆ ಹಾಕೊಂಡು ನಂಗಂತೂ ಸುಸ್ತು ಅಂದರೆ ಸುಸ್ತು. ಇಲ್ಲಿ ಸ್ವಲ್ಪ ಹೊತ್ತಾದ್ರೂ ಕೂತ್ಕೊಳ್ಳೋಣ.
ಅಣ್ಣಯ್ಯ, ಯಾಕ ನೀನು ಅಲ್ಲೇ ನಿಂತ್ಕೊಂಡಿದ್ಯಾ? ಬಾ. ಅಯ್ಯೋ, ತುಳ್ಳು ತುತ್ತಿತೈತೆ. ತಡೋನ್ಯ ಅದು ತನಕ ಬಡಕ ಆಗ್ತಾ ಇಲ್ಲ. ಓ, ಅದು ತನಕ ತುಳ್ಳು ತುತ್ತು ಬಿತ್ತಲ್ಲ. ಹ್ಮ್ ಇವಾಗ ನಾನು ಇಲ್ಲಿ ಕಾಲಿಕ್ಕಡೆ ನಂಗೂ ತೊತ್ತು ಬಿಟ್ಟದ, ಅದಕ್ಕೆ ದಿದುಳು ಆಗ್ತದೆ ನಂಗ. ಅಯ್ಯೋ, ನಾನು ಹಂಗೆ ಬಂದಿದ್ದೀನಿ ಅಣ್ಣಯ್ಯ. ಬಡೇ ಬಡೇ ತುತ್ತಿದೆ ತಳ್ಳು ತಳ್ಳು. ಅಬ್ಬಬ್ಬಬ್ಬ, ಎತ್ತು ತೋಡಕ್ ತುತ್ತಿದೆ ತಳ್ಳು. ಕಾಲೆಲ್ಲ ಉಡಿ ಉಡಿ ಉರಿ ಉರಿ. ಅದಕ್ಕೆ ನಾನು ಇಲ್ಲೇ ನಿಂತ್ಕೊಂಡಿದ್ದೀನಿ. ಲಾಮನ್ ಎಲ್ಲೇ? ಲಾಮನ ಪಾಡೆ ಉಜ್ಜಿತಾಳೆ, ಪಾಡೆ ಪಾಡೆ. ಹ್ಮ್, ಉಜ್ಜಿತಾಳೆ ಪಾಡೆ. ಓರಿ ಬಿಟ್ಟು ಬಂದ್ಬಿಡು ಅಣ್ಣಯ್ಯ. ಹ್ಮ್, ಓರಿ ಬಾ, ಬನ್ನಿರ. ಅಬ್ಬಬ್ಬ, ತುತ್ತಿದೆ, ತುತ್ತಿದೆ ತಳ್ಳು.
ಏ, ಯಾಕ್ರ ಮಕ್ಕಳ, ಏನಾಯ್ತು?
ಅದು ತಳ್ಳು ತುತ್ತಿದೆ ಅದಕ್ಕೆ.
ತಳ್ಳು ಹಂಗಂದ್ರೆ ಏನು?
ಕಾಲು ಕಾಲು ತಳ್ಳು ತುತ್ತಿದೆ.
ಏನೋ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೋ ಅಳ್ತಾ ಇರೋದು ಕೈಲಾಶು?
ತಳ್ಳು ತುತ್ತಿದೆ, ತಳ್ಳು ಕದಿದೆ. ಅದಕ್ಕೆ ತತ್ತಿದಳ ಬನ್ನಿ ತಲ್ಲ ನೋಡ್ತಾವಳೆ. ನಂಗೂ ತತ್ತದ ತಳ್ಳು ಅದಕ್ಕೆ.
ಕಲ್ಲ?
ಅಲ್ಲ ಅಲ್ಲ, ತಳ್ಳು ತಳ್ಳು. ಹ್ಮ್, ತಳ್ಳು ತಳ್ಳು ತತ್ತದು. ಹ್ಮ್, ನತ್ತ ಬರ್ತದೆ ತತ್ತದು.
ಕಲ್ಲು ಕಚ್ಚಿದ್ರೆ ರಕ್ತ ಬರುತ್ತಾ?
ಹ್ಮ್, ಅದಕ್ಕೆ ತನಕ ಆಗತ್ತೆ, ಅಪ್ಪ ಆಗತ್ತೆ.
ಇಲ್ಲ ಬಾರೋ, ನಾನು ಇಲ್ಲಿ ಕುತ್ಕೊಂಡು.
ಇದ್ದೀನಿ.
ಇಲ್ಲ, ತಳ್ಳು ತತ್ತರು ತಳ್ಳು ತತ್ತರು. ಅಬ್ಬರ ಅಣ್ಣ, ಯಾಕೆ ನೀನ? ಅಬ್ಬರ ನೀನ. ಏ ತಾಡಣ್ಣ, ಅಗ್ಗೋ ಅದಿದಂತಿನ್ ಬಣ್ಣ. ಯಾಕೆ ತೇಲ ತಾನೆ? ಯಾಕೆ ತೇಲತ್ತು? ತೆಳ್ಳು ನನ್ನ ತೆತ್ತಕ ಬಂದಿತ್ತು. ಅದು ಎಂತ ತೆತ್ತ ಆಯ್ತು ತೇಲತ್ತು. ಆಮೇಲೆ ಆಮೇಲೆ ನಾನು ಓರಿ ಬಂದಿದ್ದೀನಿ ನಾನು. ಅದು ನತ್ತ ಬರ್ತದ? ಇಲ್ಲ ಇಲ್ಲ, ನತ್ತ ಬರ್ತಾ ಇಲ್ಲ. ಓರಿ ಬಂದಿದ್ದೀನಿ ನಾನು. ಎಲ್ಲ ತೇಲತ್ತು ನೋತು, ಎಲ್ಲಿ ತೆತ್ತಿಡೋದು? ತೆತ್ತಿಲ್ಲ, ನಾನು ಓರಿ ಬಂದಿದ್ದೀನಿ. ಅದ ಎತ್ತತಿ ಇವಾಗ ತೆಲ್ಲ. ಅಲ್ಲೇ ಎತ್ನಾರ್ರಿ, ನಿಂದ್ಗರ ಎತ್ತಿನೋರು. ಅಯ್ಯೋ ತೆಲತು, ನಾನು ಹಿಂದ್ಗಡೆ ಹತ್ತಿರ ತೆಲ್ಲು. ಅಯ್ಯೋ, ನಂಗೆ ದಿದಿರ ಹತ್ತದ ತೆಲತು. ಹ್ಞೂ, ನೀನು ಹಿಂದ್ಗಡೆ ಹತ್ತು ನೂರು. ಅದಕ್ಕೆಂತಳು ನಂಗೆ ದಿದಿರ ಹತ್ತದು. ನಂಗೂ ದಿದಿರ ಹತ್ತದಲ್ಲ, ನೋತದ ಅದು ಜಾಸ್ತಿ. ಹ್ಞೂ, ದಬ ದಬ ಅಂತ ಉಡಿ ಉಡಿ. ಹ್ಞೂ, ಉಡಿ. ಅದಕ್ಕೆ ತಾಡುನೆ ಅಲ್ಲೋಗಿ ನಿಂತವಿದ್ದವಳೆ. ಉಡಿ. ಒತ್ತತನ ಒತ್ತತನ ಇವಾಗ ತೆಲತು ನೂರು ತೆಲತು ಒತ್ತತನ. ಇಲ್ಲ ಇಲ್ಲ, ಅಲ್ಲ ಐತೆ. ಇವಾಗ ಏನ್ ಮಾಡೋದು ನಾನು? ನಂಗೆ ನೋಡಕ್ಕೆ ದಿದಿಲ ಆಗ್ತದೆ. ಹಂಗೆ ಮುಂದಕ್ಕೆ ಬಡೆ, ಮುಂದಕ್ಕೆ ಬಂದಳು ನೀನ. ಎಲ್ಲ ತಲ್ಲು ಅದೆಲ್ಲ ಅಲ್ಲೇ ಅಲ್ಲೇ ಐತೆ ನೋಡಿ, ಅಲ್ಲೇ. ಎಲ್ಲಿ ನಂಗೆ ತಾತನೇ ಇಲ್ಲ. ಹ್ಞೂ, ನಂಗೂ ತಾತ ಇಲ್ಲ. ಅಯ್ಯೋ, ಮುಂದಕ್ಕೆ ಹೋಗು, ತತ್ತದ ಅವಾಗ ಗೊತ್ತಾಗದೆ. ಅಯ್ಯೋ, ಬರ ಬರ, ನಾನು ಅಲ್ಲ. ಹ್ಞೂ, ಹಬ್ಬ ಆಗ್ತದೆ ಇವಾಗ, ನೋಡ್ತಾ ಇದೆ ನಂಕ.
ಏನು ಮಾಡ್ತಾ ಇದಾರೆ ಈ ಬ್ಯೂಟಿಫುಲ್ ಕಿಡ್ಸು? ಹಾಂ, ಏ ಮಕ್ಕಳ, ಏನು ಮಾಡ್ತಿದ್ದೀರಾ ನೀವೆಲ್ಲ?
ತಳ್ಳು ತಳ್ಳು ಹೋಗ್ತಾ ಇದೀನಿ.
ಏನು ತಲ್ಲು? ಏನದು ಹೇಳಿ ನಂಗೂ ಒಂದು ಸ್ವಲ್ಪ.
ತಾಡಿನ ಬಡೇಡ ಕಾಲಲ್ಲಿ ಉಡಿ ಉಡಿ ಓಡಗಿ.
ಏ, ಅದು ಕಲ್ಲು, ನೆಲ ಬಿಸಿ ಸುಟ್ಟಿರುತ್ತೆ. ನೀವು ಓಡಾಡಿದ್ರೆ ಕಾಲೆಲ್ಲ ಉರಿಯುತ್ತೆ. ಅದು ಕಲ್ಲು ಹಾಗೆ.
ಹ್ಞೂ, ಇಲ್ಲ, ತತ್ತದ ಅದು. ಹ್ಞೂ, ನಾವು ಅಲ್ಲಿಗೆ ಓಡಾಡಿದ್ರೆ ಕಾಲು ಉರಿ ಬನ್ನಿ ತತ್ತದ ನನ್ನ. ಹ್ಞೂ.
ಅಯ್ಯೋ, ಅದು ಬಿಸಿಲಿಗೆ ಕಾದಿರೋದು ನೆಲ, ಅದು ಅದೇ ಥರನೇ ಬಿಸಿ ಆಗೋದು ಕಲ್ಲು.
ಬಿಟ್ಟಿಯಾಗಿರೋದಲ್ಲ ಅದು ಕಲ್ಲು. ಅದು ಮೇಲೆ ಹುಳ ಹುಳ ಅಂತೆ, ಅದಕ್ಕೆ ಕಾಲು ಉಡಿ ಬರೋದು.
ಅಯ್ಯೋ ಭಗವಂತ, ಈ ಮಕ್ಕಳಿಗೆ ಯಾವ ಥರ ಹೇಳಿ ನಾನು? ಬಿಸಿಲಿಗೆ ನೆಲ ಬಿಸಿ ಆಗಿರುತ್ತೆ, ಕಾಲಿಟ್ರೆ ಕಾಲು ಉರಿ ಬರುತ್ತೆ ಅಷ್ಟೇ. ಅಲ್ಲೆಂಥದ್ದು ಹುಳ ಗಿಳ ಏನೂ ಇಲ್ಲ.
ನಂಗ ನಾಟಿ ತತ್ತಿತ್ತು, ಅದಕ್ಕೆ ದಿದುಳ.
ಬಿಸಿಲಿಗೆ ಕಲ್ಲು ಬಿಸಿ ಆಗಿರೋದು, ಕಚ್ಚೋದಿಲ್ಲ ಅದು.
ಹ್ಞೂ, ತತ್ತಿತ್ತು ನಂಗ ತಳ್ಳು.
ಮುಂದುವರಿಯುವುದು.